ಕಳೆದ ಒಂದು ವಾರದ ಹಿಂದೆಯಷ್ಟೇ ಮಿನಿ ವಿಧಾನಸೌಧದ ತಾಲೂಕು ಕಚೇರಿ ಹಿಂಭಾಗದಲ್ಲಿ ಸಾಲುಮರದ ತಿಮ್ಮಕ್ಕ ನೆಟ್ಟ ಗಿಡಗಳನ್ನು ನಾಶಪಡಿಸಿದ್ದಾರೆ ಎಂದು ಇಲ್ಲ ಸಲ್ಲದ ಆರೋಪ ಮಾಡಿ ತಹಶೀಲ್ದಾರ್ ವಿರುದ್ಧ ಅಪಪ್ರಚಾರದ ಷಡ್ಯಂತ್ರ ಮಾಡಿದ ದತ್ತುಪುತ್ರ ಉಮೇಶ್ ವಿರುದ್ಧ ಕೆಡಿಪಿ ಸದಸ್ಯರು ಹಾಗೂ ಕೆಲ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಾಲುಮರದ ತಿಮ್ಮಕ್ಕ ದತ್ತುಪುತ್ರ ಉಮೇಶ್ ವಿರುದ್ಧ ಕೆಡಿಪಿ ಸದಸ್ಯ ನಂದೀಶ್ ಕಿಡಿಕಾರಿದ್ದಾರೆ. ತಹಶೀಲ್ದಾರ್ ಅವರು ತಿಮ್ಮಕ್ಕ ನೆಟ್ಟ ಗಿಡಗಳನ್ನು ಕಿತ್ತು ಹಾಕಿ ಪರಿಸರ ಹಾಳು ಮಾಡಿದ್ದಾರೆ ಎಂದು ತಹಶೀಲ್ದಾರ್ ವಿರುದ್ಧ ಇಲ್ಲ ಸಲ್ಲದ ಸುಳ್ಳು ಆರೋಪ ಮಾಡಿ ತಿಮ್ಮಕ್ಕನ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾನೆ ಎಂದು ನಂದೀಶ್ ಕಿಡಿಕಾರಿದ್ದಾರೆ. ಈ ಜಾಗ ಗೋಮಾಳವಲ್ಲ, ಆಡಳಿತ ಸೌಧ ಜಾಗ. ತಿಮ್ಮಕ್ಕಜ್ಜಿ ನೆಟ್ಟಿರುವುದು ಕೇವಲ ಒಂದು ನೇರಳೆ ಮರ. ಕಚೇರಿ ಹಿಂಭಾಗದಲ್ಲಿ ಗಿಡ ನೆಡಲು ಯಾರು ಅಧಿಕಾರ ನೀಡಿದ್ದು? ಅವರ ಸ್ವಂತ ಜಮೀನಿನಲ್ಲಿ ಗಿಡ ನೆಡಬೇಕೇ ಹೊರತು ಸರ್ಕಾರಿ ಜಾಗದಲ್ಲಿ ಗಿಡ ನೆಟ್ಟು ಅಧಿಕಾರಿಗಳಿಗೆ ಬೆದರಿಕೆ ಹಾಕುವ ಇವನಿಗೆ ಯಾವ ನೈತಿಕತೆ ಇದೆ ಎಂದು ಉಮೇಶ್ ವಿರುದ್ಧ ಹರಿಹಾಯ್ದರು. ಕಳೆದ ಕೆಲ ವರ್ಷದಿಂದ ಪಾಳು ಬಿದ್ದ ಜಾಗದಲ್ಲಿ ಯಾವ ಗಿಡಗಳನ್ನು ನೆಟ್ಟಿರಲಿಲ್ಲ. ಸುಮ್ಮನೆ ಇನ್ನೂರು ಗಿಡ ಬೆಳೆಸಿದ್ದೇನೆ ಎಂದು ಬಡಾಯಿ ಕೊಚ್ಚಿಕೊಂಡು ಅಜ್ಜಿಯ ಹೆಸರನ್ನು ಹಾಳು ಮಾಡಲು ಹೊರಟಿದ್ದಾನೆ. ತಹಶೀಲ್ದಾರ್ ಸಾರ್ವಜನಿಕ ಅನುಕೂಲಕ್ಕಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಜಾಗವನ್ನು ತೆರವು ಮಾಡಿದ್ದಾರೆ. ಆದರೆ ತಿಮ್ಮಕ್ಕ ಗಿಡಗಳನ್ನು ನೆಟ್ಟಿದೆ ಎಂದು ತಹಶೀಲ್ದಾರ್ ಮೇಲೆ ಷಡ್ಯಂತ್ರ ರೂಪಿಸುವ ಇವನು ಹಿಂದೆ ಇದ್ದ ತಹಶೀಲ್ದಾರ್ ಮಮತಾರವರು ಎಂಟತ್ತು ಮರಗಳನ್ನು ಕಡಿಸಿದ್ದರು. ಆಗ ಧ್ವನಿ ಎತ್ತದವನು ಈಗ ಏಕೆ ಧ್ವನಿ ಎತ್ತುತ್ತಿದ್ದಾನೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಯಾರೂ ಗಿಡ ನೆಟ್ಟು ನೀರು ಹಾಕಿಲ್ಲ. ಅಜ್ಜಿ ಹೆಸರಿನಲ್ಲಿ ಎಲ್ಲ ಕಡೆಯಲ್ಲಿಯೂ ಗಿಡ ನೆಡುವ ನೆಪದಲ್ಲಿ ದಂಧೆ ಮಾಡುತ್ತಿದ್ದಾನೆ. ಅಧಿಕಾರಿಗಳನ್ನು ಎದುರಿಸಿ ಕೆಲಸ ಮಾಡಿಸಿಕೊಳ್ಳುವ ಇವನಿಗೆ ಸರ್ಕಾರಕ್ಕೂ ಏನು ಸಂಬಂಧ? ಇವನು ಖಾಸಗಿ ಜಾಗದಲ್ಲಿ ಗಿಡ ಬೆಳೆಸಿಲ್ಲ. ಫಾರೆಸ್ಟ್ ಇಲಾಖೆಯಲ್ಲಿ ಅಧಿಕಾರಿಗಳನ್ನು ಹೆದರಿಸಿ ಬೆದರಿಸಿ ಗಿಡ ಹಾಕೋದು, ಸರ್ಕಾರಿ ಜಾಗವೆಲ್ಲ ನನಗೆ ಸೇರಿದ್ದು ಎಂದು ಅಧಿಕಾರ ನಡೆಸುವುದು ಇವನ ದಂಧೆಯಾಗಿದೆ. ವರ್ಷ ಪೂರ್ತಿ ಫಾರಿನ್ ಟೂರ್ ಮಾಡೋ ಇವನು ಪರಿಸರ ಪ್ರೇಮಿನಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡುವಂತಾಗಿದೆ ಎಂದು ನಂದೀಶ್ ಕಿಡಿಕಾರಿದ್ದಾರೆ. ಕೆಡಿಪಿ ಸದಸ್ಯ ಚೇತನ್ ಮಾತನಾಡಿ, ಸಾಲು ಮರದ ತಿಮ್ಮಕ್ಕರವರ ಬಗ್ಗೆ ದೇಶಕ್ಕೆ ಅಪಾರವಾದ ಗೌರವವಿದೆ. ಆದರೆ ಅಜ್ಜಿಯ ಹೆಸರನ್ನು ದುರ್ಬಳಕೆ ಮಾಡುವ ಮೂಲಕ ಅಧಿಕಾರಿಗಳನ್ನು ಬೆದರಿಸಿ ಹತೋಟಿಯಲ್ಲಿಟ್ಟುಕೊಳ್ಳುವ ಷಡ್ಯಂತ್ರ ಮಾಡುತ್ತಿದ್ದಾನೆ. ಯಾರೂ ಕೂಡ ಇನ್ನೂರು ಗಿಡಗಳು ಗಿಡಗಳನ್ನು ನೆಟ್ಟಿಲ್ಲ. ಕಚೇರಿ ಹಿಂಭಾಗದಲ್ಲಿ ಸಂಪೂರ್ಣವಾಗಿ ಪಾರ್ಥೇನಿಯಂ ಗಿಡ ಬೆಳೆದು ಸಾರ್ವಜನಿಕರಿಗೆ ಮಲಮೂತ್ರ ಮಾಡುವ ಸ್ಥಳವಾಗಿದ್ದರಿಂದ ನಾವೆಲ್ಲರೂ ಜಾಗ ತೆರವು ಮಾಡಲು ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೆವು. ಹಾಗಾಗಿ ತೆರವು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿದ್ದಾರೆ. ತಿಮ್ಮಕ್ಕರವರು ಮುಂಭಾಗದಲ್ಲಿ ಒಂದು ನೇರಳೆ ಮರ ಮಾತ್ರ ನೆಟ್ಟಿದ್ದರೂ ಈ ಜಾಗದಲ್ಲಿ ಶಾಲಾ ಮಕ್ಕಳು ಉಸಿರಾಡುವ ಸ್ಥಿತಿ ಇರಲಿಲ್ಲ.
ಅದನ್ನು ತಹಸೀಲ್ದಾರ್ ಸ್ವಚ್ಛಗೊಳಿಸಿದ್ದಾರೆ. ಆದರೆ ಉಮೇಶ್ ತಿಮ್ಮಕ್ಕ ದತ್ತುಪುತ್ರ ಎಂದು ಹೇಳಿಕೊಂಡು ತಾಲೂಕನ್ನು ದತ್ತು ಪಡೆದುಕೊಳ್ಳುವ ಆಲೋಚನೆಗೆ ಮುಂದಾಗಿ ಅಜ್ಜಿಯ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾನೆ ಎಂದು ಚೇತನ್ ಆರೋಪ ಮಾಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಸಚಿನ್ ಮಾತನಾಡಿ, ನಾನು ಕೆಲವು ವರ್ಷದಿಂದಲೂ ಈ ಜಾಗವನ್ನು ಗಮನಿಸಿದ್ದೇನೆ. ಯಾವ ಗಿಡಗಳನ್ನು ಯಾರೂ ಬೆಳೆಸಿಲ್ಲ. ಜಾಗದಲ್ಲಿ ಪಾರ್ಥೇನಿಯಂ ಗಿಡ ಬೆಳೆದು ಹಾವು ಚೇಳುಗಳ ಜೊತೆಗೆ ಅನೈತಿಕ ತಾಣವಾಗಿತ್ತು. ಆದರೆ ತಹಸೀಲ್ದಾರ್ ಸ್ವಚ್ಛ ಮಾಡಿದ ಕೆಲಸಕ್ಕೆ ಕಲ್ಲು ಹಾಕುವ ಕೆಲಸ ಮಾಡಬಾರದು. ಅಜ್ಜಿಗೆ ನೀಡಿದ ಸರ್ಕಾರಿ ವಾಹನವನ್ನು ದುರುಪಯೋಗಪಡಿಸಿಕೊಂಡು ಅಜ್ಜಿ ವಾಹನದಲ್ಲಿ ಇದ್ದಾರೆ ಎಂದು ಸೈರನ್ ಹಾಕಿ ಬೇಕಾಬಿಟ್ಟಿ ಸುತ್ತುವ ಕೆಲಸ ಮಾಡುವ ಇವನು ತಹಶೀಲ್ದಾರ್ ವಿರುದ್ಧ ಆರೋಪ ಮಾಡೋದು ಎಷ್ಟು ಸರಿ? ಇವನ ಹಿಂದೆ ಕಾಣದ ಕೈಗಳು ಕೆಲಸ ಮಾಡುತ್ತಿವೆ. ಮುಂದಿನ ದಿನಗಳಲ್ಲಿ ಉಮೇಶನ ಉದ್ದಟ್ ಉದ್ದಟತನ ಕೊನೆಯಾಗಬೇಕು ಎಂದು ಹೇಳಿದರು. ಸ್ಥಳದಲ್ಲಿ ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷ ಪರ್ವತೇಗೌಡ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಶ್ರೀನಿವಾಸ್, ಶ್ಯಾಮ್ಗೌ ಶ್ಯಾಮಗೌಡ, ಸಾಮಾಜಿಕ ಕಾರ್ಯಕರ್ತ ನಿಂಗೇಗೌಡ, ಎಎಪಿ ಕಾರ್ಯದರ್ಶಿ ಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲಿ ನಮ್ದೊಂದು ಮನವಿ ಏನಂದ್ರೆ, ಇದು ತಾಲೂಕು ಕಚೇರಿ ಆಡಳಿತ ಸೌಧದ ಜಾಗ. ಈ ಜಾಗ ಅಲಿನೇಟೆಡ್ ಆಗಿರುತ್ತೆ, ಯಾವುದೇ ರೀತಿ ಗೋಮಾಳ ಅಲ್ಲ. ಎಲ್ಲಿ ಬೇಕಲ್ಲಿ ಗಿಡ ನೆಡೋದಕ್ಕೆ. ಸಾಲುಮರದ ತಿಮ್ಮಕ್ಕನವರು ಗಿಡ ನೆಟ್ಟಿರುವಂಥದ್ದು ಈ ಧ್ವಜ ಕಂಬದಿಂದ ಆಚೆ ಒಂದು ನೇರಳೆ ಗಿಡ ಇದೆ, ಅದನ್ನು ನೀವು ಆಮೇಲೆ ಪರಿಶೀಲನೆ ಮಾಡ್ಕೊಳ್ಳಿ. ಆದರೆ ಹಿಂದೆ ಕಾಡು ಬೆಳೆದಂಗೆ ಲಂಟಾನು ಮತ್ತು ಕಳೆ ಪಾರ್ಥೇನಿಯಮ್ಮು ಎಲ್ಲ ಸೇರಿ ಬೇರೆ ಬೇರೆ ಬಳ್ಳಿಗಳೆಲ್ಲ ಸೇರಿ ಬೆಳೆದು ಅಲ್ಲಿ ಒಂದೇ ಒಂದು ಗಿಡ ಇಲ್ಲ. ಈ ಗಿಡ ಹಾಕಿದಂಥ ವ್ಯಕ್ತಿ ನಿರ್ವಹಣೆ ಮಾಡಿಲ್ಲ. ಬಟ್ ಆ ಅಲಿನೇಟೆಡ್ ಜಾಗದಲ್ಲಿ ಇವರಿಗೆ ಯಾರು ಪರ್ಮಿಷನ್ ಕೊಟ್ಟರು ಹಾಕೋದಕ್ಕೆ? ಮೊದಲು ಹಾಕಿದ್ದೇ ತಪ್ಪು, ಹಾಕಿದ ಮೇಲೆ ನಿರ್ವಹಣೆ ಮಾಡಿಲ್ಲ. ಅದನ್ನ ಅಲ್ಲಿ ಹಾವು ಎಲ್ಲ ಹುಳ ಬರ್ತಿದ್ದಾಗ ನಾವೇ ಲಾಸ್ಟ್ ಟೈಮು ಇಲ್ಲಿ ಹೇಳಿದ್ದು ಆಡಳಿತ ಸೌಧಕ್ಕೆ, ಇದನ್ನ ಕ- ತೆರವುಗೊಳಿಸಿ. ಆಮೇಲೆ ಅಲ್ಲಿ ಗಲೀಜಾಗ್ತಾ ಇದೆ, ತುಂಬಾ ಜನ ಅದನ್ನ ಹಾವು ಹುಳ ಎಲ್ಲ ರೆಕಾರ್ಡ್ ರೂಮಿಗೆ ಬಂದಿದ್ದು ನಮಗೆ ಮಾಹಿತಿ ಇದೆ. ಇದು
ತಹಸೀಲ್ದಾರ್ ಮೇಲೆ ಗಂಭೀರವಾದ ಆರೋಪ ಮಾಡಿದಾರಲ್ಲ ಉಮೇಶ್ ಅವರು, ಉಮೇಶ್ ಅವ್ರ ಮೇಲೆ ಒಂದು ಗಂಭೀರವಾದ ಆರೋಪ ಇದೆ. ಏನು ಸಚಿವ ಸಂಪುಟ ದರ್ಜೆಯ ಸಾಲುಮರದ ತಿಮ್ಮಕ್ಕ ಅಜ್ಜಿ ಅವರಿಗೆ ಏನು ಸರ್ಕಾರ ನೀಡುವಂತ ವೆಹಿಕಲ್ನ ಅವರೇ ದುರುಪಯೋಗ ಪಡಿಸ್ಕೊಂಡಿದಾರಂತ ರಾಜ್ಯ ಮಟ್ಟ ತುಂಬಾ ನ್ಯೂಸ್ ಆಗಿದೆ, ಆಯ್ತಾ? ಅಂಥದ್ನ ಪರಿಗಣನೆ ಮಾಡ್ದಲೆ ಇಲ್ಲಿ ಅಂದ್ರೆ ಸಿಟಿ ಒಳಗಡೆ ಬಂದು ಸೈರನ್ ಹಾಕೋದು, ಗೊತ್ತಿರ ಅವ್ರು ಕೂತಿರಲ್ಲ, ಅಜ್ಜಿ ಇರಲ್ಲ.
ಯಾವ ಥರ ದುರುಪಯೋಗ ಪಡಿಸ್ಕೊಂಡು ಯಾವ ಥರ ಅಂತ ಬಿಡಿಸಿ ಹೇಳಿ ಸರ್.
ಅಜ್ಜಿ ಇಲ್ದಲೇ ಇದ್ದಾಗ ಇವರು ದುರುಪಯೋಗ ಪಡಿಸ್ಕೊಂಡಿದ್ದು ರಾಜ್ಯ ಮಟ್ಟದಲ್ಲೆಲ್ಲ ನ್ಯೂಸ್ ಆಗಿದೆ. ಆ ಆರೋಪಕ್ಕೆ ಏನು ಸುಳ್ಳು ಎಂಬ ಎಂಬ ಉದಾಹರಣೆ ನೀಡಲು ತಹಶೀಲ್ದಾರ್ ಅವರೇ ಖುದ್ದು ಏನು ಕಾಂಪೌಂಡ್ ಸುತ್ತಮುತ್ತ ಇನ್ ನೂರೈವತ್ತರಿಂದ ಇನ್ನೂರು ಗಿಡ ಗಿಡಗಳನ್ನು ನಾವೇ ತಾಲೂಕು ಆಡಳಿತ ವತಿಯಿಂದ ನಡೆಸ್ಕೊಡ್ತೀವಿ ಅಂತ ಸಹ ತಹಶೀಲ್ದಾರ್ ಅವರು ಹೇಳಿಕೆ ನೀಡಿದ್ದಾರೆ. ಅದನ್ನ
ಸಾರ್ವಜನಿಕರು ಅದನ್ನ ನಾವು ಅವ್ರ ಗಮನಕ್ಕೆ ತಂದು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿಸಿದ್ದಾರೆ. ದೊಡ್ಡ ದೊಡ್ಡ ಮರ ಯಾವ್ದು ಇಲ್ಲ, ಮರ ಇದ್ದದ್ದು ಇಲ್ಲೆಲ್ಲ ನಾವು ಫೋಟೋದಲ್ಲಿ ತೋರಿಸಿದೀವಿ, ಅಲ್ಲೇ ಬಿಟ್ಟಿದ್ದಾರೆ. ಮರದ ಕೊಂಬೆಗಳು ಏನ್ ನೆಲಕ್ಕೆ ಮುಟ್ಟಿದ್ದು ಅದನ್ನ ತಗೊಬಂದು ಲಾಟ್ ಹಾಕಿದ್ದಾರೆ. ಅದು ಹಂಗ ಅಂದ ತಕ್ಷಣನೇ ಅದು ಮರ ಅಲ್ಲ, ಮರದ ರಂಬೆ ಕಡ್ದಿದ್ದಾರೆ. ರಂಬೆ ಕಡ್ದಾಗ ಕ್ಲೀನ್ ಮಾಡುವಾಗ ವೆಹಿಕಲ್ ಪಾಸ್ ಆಗುವಾಗ ರಂಬೆ ತೆಗೆದೇ ತೆಗಿತಾರೆ. ಮರಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಹಾನಿ ಆಗಿಲ್ಲ.
ಅದು ಅವ್ರು.
ಮರ ಮರ ತೆಗೆ ತೊಂದ್ರೆ
ಮರ ಯಾವ ಇಲ್ಲ ಇಲ್ಲಿ,
ಕೆಲವೇ ಮರಗಳು
ಅನ್ನಕ್ಕಿಂತ ಸಾಲು ಮರದ ತಿಮ್ಮಕ್ಕನವ್ರು ಇಲ್ಲಿ ಬಂದು ಗಿಡಗಳನ್ನೇ ನೆಟ್ಟಿಲ್ಲ.
ನಟ್ಟವೇ ಇಲ್ಲ ಇಲ್ಲಿ ಏನುವೆ.
ಇದು ಸುಳ್ಳು ಆರೋಪ, ಶುದ್ಧ ಸುಳ್ಳು. ಈ
ನ್ಯಾಯಾಂಗ ಕಾರ್ಯಾಂಗ ಎಷ್ಟು ಇಂಪಾರ್ಟೆಂಟು, ಕಾರ್ಯಾಂಗ ಮಾಡೋರಿಗೂ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ. ನಾವು ಅವರಿಗೆ ಮುಕ್ತವಾದ ಅವಕಾಶ ಕೊಡಬೇಕು ಅಲ್ವಾ? ಏನು ತಪ್ಪೇನೋ ನಡೆದಿಲ್ಲಲ್ವಾ? ನಾವು ಅವ್ರ ಪರ ಇದ್ದೀವಿ ಅಂದರೆ ಅವ್ರು ಒಳ್ಳೆ ಕೆಲಸ ಮಾಡಕ್ಕೆ ಬಂದಿದ್ದಾರೆ, ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ತಾಲೂಕು ಸಾರ್ವಜನಿಕರು. ಅದನ್ನ ನಾವು ಹೇಳಕ್ ಬಯಸ್ತಿದ್ದೀವಿ.
ನೋಡಿ, ಇವತ್ತು ಆಗಸ್ಟ್ ಫಿಫ್ಟೀನ್ತ್ಗೆ ಆ ರೀತಿ ಹಳ ಬೆಳೆದಿರೋದ್ರಿಂದ ಸಾರ್ವಜನಿಕರು ಎಲ್ಲರೂ ಹೇಳಿದ ಮೇಲೆ ಅವರು ಅದನ್ನ ಫಸ್ಟ್ ಕ್ಲೀನ್ ಮಾಡಿಸಿದ್ರು. ಇವತ್ತು ಲಾಸ್ಟ್ ಟೈಮ್ ಇರೋ ಅಂತ ತಹಸೀಲ್ದಾರ್ ಏನಿದ್ರು ಅವ್ರ ಹತ್ರನೂ ಕಂಪ್ಲೇಂಟ್ ಮಾಡಿದ್ರು, ಅವ್ರು ಏನು ರಿಪ್ಲೈ ಬರಲಿಲ್ಲ. ಸೊ ಏನು ಶೌಚಾಲಯ ಏನಿತ್ತು ಅದನ್ನ ಅದನ್ನ ನೋಡ್ಬಿಟ್ರೆ ಸಾರ್ವಜನಿಕರು ಯಾರು ತಲೆ ಅಲ್ಲಿ ಒಡಂಗೂ ಇಲ್ಲ, ಅಥವಾ ಹೆಣ್ಮಕ್ಳಿಗೆಲ್ಲ ತುಂಬಾ ತೊಂದರೆ ಆಗಿದೆ ಅಲ್ಲೆಲ್ಲ ಟಾಯ್ಲೆಟ್ಗೆಲ್ಲ ಹೋಗಕ್ಕೆ. ಮತ್ತೆ ಅದರಲ್ಲಿ ಗಿಡ ಬಳ್ಳಿಗಳೆಲ್ಲ ದೊಡ್ಡ ದೊಡ್ಡದಾಗಿ ಮರದ ಲೆವೆಲ್ಗೆ ಬೆಳೆದು ನಿಂತಿದ್ರು, ಯಾರು ಕ್ಲೀನ್ ಮಾಡಿಸಿರ್ಲಿಲ್ಲ. ಪಾಪ ಈಗ ಆಗಸ್ಟ್ ಫಿಫ್ಟೀನ್ತ್ ಏನ್ ನಾಳೆ ಬಂತೆ ಅಂತೇಳಿ ಇವತ್ತು ಕ್ಲೀನ್ ಮಾಡಿಸಿದ್ದಾರೆ, ಒಳ್ಳೇದನ್ನು ಮಾಡಿದ್ದಾರೆ. ಈ ತಾಲೂಕು ದಂಡಾಧಿಕಾರಿಗಳ ಮೇಲೇನೆ ಒಂದು ಕೆಟ್ಟ ಅಪಾರ್ಥವಾಗಿ ಮಾತಾಡೋ ಅಂಥದ್ದು, ಇಲ್ಲಿ ಮರ ಇತ್ತು ಮರ ಕಟ್ ಮಾಡಿದೀವಿ ಆ ಥರ ಎಲ್ಲ ಇಲ್ಲ ಸಲ್ಲದ ಆರೋಪಗಳು ಬಂತು. ಈ ತಾಲೂಕು ಆವರಣದಲ್ಲಿ ಮುಂದ್ಗಡೆ ಇರೋಂಥ ಪಾಪ ರೈತರುಗಳಿಗೆಲ್ಲ ಮರದ ಕೆಳಗಡೆ ಕೂತ್ಕೊಂತ ಇದ್ರು, ಮರ ಇತ್ತು ಅಲ್ಲಿ. ಅವಾಗ ಕಟ್ ಮಾಡ್ಬೇಕಾದ್ರೆ ಲಾಸ್ಟ್ ಟೈಮ್ ತಾಲೂಕು ದಂಡಾಧಿಕಾರಿಗಳು ಕಟ್ ಮಾಡಿದಾಗ ಹೋಗಿ ಅಲ್ಲಿ ವೀಕ್ಷಣೆ ಮಾಡ್ಬಿಟ್ಟು ಹೋಗಿ ಸ್ಟ್ರೈಕ್ ಮಾಡ್ಲಿಲ್ಲ. ಈಗ ಬಂದ್ಬಿಟ್ಟು ಮರನೇ ಇಲ್ದಿರೋ ಜಾಗದಲ್ಲಿ ತೊಂಡೆ ತೆಗ್ಸಿರೋದನ್ನ ನಾ ಇದು ಮರ ಇದೆ ಅಂತ ಹೇಳ್ಬಿಟ್ಟು ಇದನ್ನ ತಪ್ಪು ಆರೋಪನ ಮಾಡೋದು ದೊಡ್ಡ ತಪ್ಪದು. ಅವರು ತಾಲೂಕು ಮತ್ತು ತಾಲೂಕುದಾದ್ಯಂತ ಒಳ್ಳೆ ಈಗ ಈ ಒಂದ್ ತಿಂಗಳಲ್ಲಿ ಪಾಪ ಈಗ ಈ ಲಾಸ್ಟ್ ಟೈಮ್ ಇಲ್ಲ ಒಂದ್ ಮಂತ್ ಆಯ್ತು ಅವ್ರು ಬಂದು, ಈ ಒಂದ್ ಮಂತ್ ಅಲ್ಲೇ ಅವ್ರಿಗೆ ಇಷ್ಟು ಸಾರ್ವಜನಿಕರವಾಗಿ ಇಷ್ಟೊಂದು ನಾನು ಒಳ್ಳೆ ಕಾರ್ಯಗಳನ್ನ ಚಟುವಟಿಕೆಗಳನ್ನ ಗುರುತಿಸ್ಕೊಂಡು ಮಾಡ್ತಾ ಇದ್ದಾರೆ. ಅದನ್ನ ತಡ್ಕೊಳಕ್ ಆಗ್ತಾ ಇಲ್ವೋ, ಅದು ವೈಯಕ್ತಿಕ ವಿಚಾರಕ್ಕೆ ಏನಕ್ಕೋ ಮಾಡ್ತಾ ಇದ್ದಾರೋ ಉಮೇಶ್ ಅವರು, ಅದು ನನಗೆ ಗೊತ್ತಿಲ್ಲ. ಸೊ ಅದು ದಯವಿಟ್ಟು.
ಅದು ಕೆ ಬಿ ಕಂಬಕ್ಕೆಲ್ಲ
ಇದೆ, ಎಂತದೋ ನೇರಳು ಮರ ಇದೆ.
ಹಾಂ,
ತಗಡೆ ಕಡಿತಲ್ಲ.
ಆ ನೇರಳು ಮರದ ರಂಬೆನ ಕಟ್ ಮಾಡಿ ಈ ಸೈಡಿಗೆ ಹಾಕಿದ್ದಾರೆ.
ಹ್ಞೂ.
ಅದನ್ನ ಇವರು ದೊಡ್ಡ ದೊಡ್ಡ ಮರ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ತಾ ಇದ್ದಾನೆ.
ಈ ಜಾಗದಲ್ಲಿ ಈ ಜಾಗದಲ್ಲಿ ಯಾವುದೂ ಮರಗಳಿರಲಿಲ್ವಾ?